ಕೂಡ ಬೆಳಗಾವಿಯಲ್ಲಿ ನಿತಿನ್ ಗಡ್ಕರಿಜಿ ಅವರು ಸುಮಾರು 7,000 ಕೋಟಿ ಮೊತ್ತದ ಕಾಮಗಾರಿಗಳನ್ನು ಕೂಡ ಬೆಳಗ್ಗೆ ಬೆಳಗಾವಿಯಲ್ಲಿ ನಾವು ಭೂಮಿ ಪೂಜೆ ಮಾಡಿದ್ದೇವೆ. ಅದೇ ರೀತಿ ಇವತ್ತು shivamogga ಭಾಗದಲ್ಲಿ ಬರುವಂಥ ದಕ್ಷಿಣ ಭಾಗ ಸುಮಾರು 6,200 ಕೋಟಿ ಕಾಮಗಾರಿಗಳನ್ನು ಇವತ್ತು ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ಇದು ಬಹುಶಃ ಕರ್ನಾಟಕಕ್ಕೆ ಭಾಳ ದೊಡ್ಡ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಯಾವುದೇ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ರಸ್ತೆ ಭಾಳ ಮುಖ್ಯ. ಅದು ಉದ್ಯಮ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಅಥವಾ ಒಂದು ಭಾಗದಿಂದ ಇನ್ನೊಂದು ಭಾಗ ಹೋಗಲೇ ರಸ್ತೆ ಭಾಳ ಅವಶ್ಯಕತೆ. ಎಲ್ಲಿ ರಸ್ತೆ ಚೆನ್ನಾಗಿರ್ತೈತೆ ಅಲ್ಲಿ ಎಲ್ಲ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕಳೆದ 10 ವರ್ಷಗಳಿಂದ ಗಡ್ಕರಿಜಿ ಅವರು ಕೇಂದ್ರ ಸಾರಿಗೆ ಸಚಿವರಾದ ಮೇಲೆ ಬಹಳಷ್ಟು ಇತಿಹಾಸವನ್ನು ಬದಲಾವಣೆ ಮಾಡಲಿಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು ಮತ್ತು ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ರಾಘವೇಂದ್ರ ಅವರು ಹೇಳ್ತಾ ಇದ್ರು, ಹಿಂದೆ 1 ಲಕ್ಷ ಕಿಲೋಮೀಟರ್ ನಿರ್ಮಾಣ ಆಗಿದ್ರೆ ಇದು ಕಳೆದ 10 ವರ್ಷಗಳಲ್ಲಿ 1 ಲಕ್ಷ ಕಿಲೋಮೀಟರ್ವರೆಗೆ ನಿರ್ಮಾಣ ಆಗಿದೆ ಅಂತ. ಅದು ಸತ್ಯ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ಹೇಳಿ, ಏನು ಹೇಳಿ?
ಹೀಗಾಗಿ ಗಡ್ಕರಿ ಅವ್ರ ಬಗ್ಗೆ ನಮಗೂ ವಿಶೇಷವಾದ ಕಾಳಜಿ. ಯಾಕಂದ್ರೆ ಅದು ಯಾವುದೇ ಒಂದು ಪಕ್ಷದ ಪರವಾಗಿ ಅವರ ಕೆಲಸ ಮಾಡಿದ್ರೆ ನಮ್ಗೆ ಭಾಳ ಹೆಮ್ಮೆ. ಅವರು ಈ ದೇಶ, ಈ ರಾಜ್ಯ ಅದಕ್ಕೋಸ್ಕರ ಡೆಡಿಕೇಟ್ ಆಗಿ ವರ್ಕ್ ಮಾಡೋದ್ರಿಂದ ಅವ್ರನ್ನ ನಾವು ಹೆಚ್ಚು ಪ್ರೀತಿಸ್ತೀವಿ, ಗೌರವಿಸ್ತೀವಿ.
ಯಾರು ನೀವು ಕೊಟ್ರಾ? ಯಾರು ಕೊಟ್ಟರು? ನೀವು ಕೊಟ್ರಾ?
ಇವತ್ತು ಅಂತ ಕೆಲಸವನ್ನು ಮಾಡ್ತಿದ್ದಾರೆ. ಅಂಥದ್ದು ಅವಶ್ಯಕತೆ ಭಾಳಷ್ಟಿದೆ. ನಾವು ರಾಜ್ಯದಲ್ಲಿ ಬೇರೆ ಸರ್ಕಾರ ಇರ್ಬೋದು, ಕೇಂದ್ರದಲ್ಲಿ ಬೇರೆ ಸರ್ಕಾರ ಇದ್ದಾಗ ಭಾಳಷ್ಟು ಘರ್ಷಣೆಗಳೇ ಆಗ್ತಾವೆ. ಆದರೆ ಅವರ ಅವಧಿಯಲ್ಲಿ ಯಾವುದೇ ಅಂಥ ಸಂದರ್ಭಗಳು ನೋಡಲಿಕ್ಕೆ ನಮ್ಗೆ ಸಾಧ್ಯ ಆಗಿಲ್ಲ.
ಏನು ಕೊಟ್ಟೆ?
ನಾನು 9 ತಿಂಗಳಲ್ಲಿ ಅವ್ರನ್ನ 5 ಬಾರಿ ಭೇಟಿಯಾಗಿದ್ದೇನೆ. 5 ಸಾರಿ ಭೇಟಿಯಾಗಿ ನಮ್ಮ ರಾಜ್ಯದ ಭಾಳಷ್ಟು ಸಮಸ್ಯೆಗಳನ್ನು ಪರಿಹಾರ ಬೆಳಕು ಚೆಲ್ಲಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಜಾರಕಿಹೊಳಿ ಕೊಟ್ಟಿಲ್ಲ, ಗಡ್ಕರಿ ಇಲ್ಲ.
ಸುಮಾರು 12 ವರ್ಷಗಳಿಂದ ನನಗೊತ್ತು ಬಿದ್ದಂಥ ಭಾಳಷ್ಟು ಯೋಜನೆಗಳನ್ನು ನಮ್ಮ 9 ತಿಂಗಳಲ್ಲಿ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಂತ ಒಂದು ಯಾದಿಯನ್ನು ಕೊಟ್ಟಿದ್ರು ಅವ್ರು ನನಗೆ.
ಅದು ಹಾಕ್ತೇನೆ, ಹಾಕ್ತೇನೆ.
12 ವರ್ಷಗಳಿಂದ ಸುಮಾರು ಕಾಮಗಾರಿಗಳನ್ನ ಒಂದು ಯಾದಿಯನ್ನು ಕೊಟ್ಟಿದ್ರು ನಮ್ಗೆ. ಈ ರೀತಿ ನಿಮ್ಮ ಸರ್ಕಾರದಿಂದ ನಮ್ಗೆ ವಿಳಂಬ ಆಗಿದೆ, ತಾವು ಮಾಡಬೇಕಂದಾಗ ಅದನ್ನು ಪರಿಹಾರ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಮಾರ್ಚ್ವರೆಗೆ ಅವರು ಟೈಮ್ ಕೊಟ್ಟಿದ್ದೀವಿ. ಮಾರ್ಚ್ನಲ್ಲಿ ಎಲ್ಲ ಕಾಮಗಾರಿಗಳನ್ನ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಅವರಿಗೆ ಬೇಕಾಗುವಂಥ ಸವಲತ್ತು ಸೇವೆಗಳನ್ನು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೇವೆ. ಖಂಡಿತವಾಗಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಿಮಗೆ ಬೇಕಾದಂಥ ಎಲ್ಲ ಸಪೋರ್ಟನ್ನು ನಮ್ಮ ಸರ್ಕಾರ ನೀಡ್ತದೆ ಅಂತ ಈ ವೇದಿಕೆ ಮುಖಾಂತರ ತಮಗೆ ಭರವಸೆಗಳನ್ನು ಕೊಟ್ಟು, ಈಗಾಗಲೇ ಈ ಭಾಗದ ಕಾಮಗಾರಿಗಳನ್ನು ರಾಘವೇಂದ್ರ ಹೇಳಿದ್ದಾರೆ, ಯಾವ ಕೆಲಸ ಎಷ್ಟಕ್ಕೆ ಮಾಡಿದ್ದೇವೆ, ಯಾವ ರೀತಿ ಮಾಡಿದ್ದೇವೆ ಅಂತ. ಹೀಗಾಗಿ ಖಂಡಿತವಾಗಿ ಕರ್ನಾಟಕ ಲೋಕೋಪಯೋಗಿ ಇಲಾಖೆ ಕೇಂದ್ರದ ಜೊತೆಗೆ ಕೈ ಜೋಡಿಸಿ ನಮ್ಮ ರಾಜ್ಯಕ್ಕೆ ಬರಬೇಕಾದ ಹಲವಾರು ಯೋಜನೆಗಳಿಗೆ ನಮ್ಮ ಸರ್ಕಾರ ಖಂಡಿತವಾಗಿ ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ. ಜೊತೆಗೆ ಸ್ಥಳೀಯ ಶಾಸಕರು ಕೂಡ ಸುಮಾರು 3 ರಸ್ತೆಗಳನ್ನು ನ್ಯಾಷನಲ್ ಹೈವೇಗೆ ಕನೆಕ್ಟ್ ಮಾಡಲಿಕ್ಕೆ ಹೇಳಿದಾರೆ. 10 ಕೋಟಿ ರೂಪಾಯಿನ ನನಗೆ ಮುಂಚೆನೇ ಕೇಳಿದ್ರು. ಅದರಲ್ಲಿ ಈಗಾಗಲೇ ಒಂದು ಸ್ಯಾಂಕ್ಷನನ್ನು ಮಾಡಿದ್ದಾರೆ. ಒಂದು 4 ಲಕ್ಷ ಕೋಟಿ ರೂಪಾಯಿನ ನಾವು ಈಗಾಗಲೇ ಮಾಡಿದ್ದೀನಿ ಅಂತ ಹೇಳ್ತೀನಿ. ಇನ್ನು ಎರಡನ್ನ ಬರುವ ದಿವಸಗಳಲ್ಲಿ ಮುಂದಿನ ಈ ಬಜೆಟಲ್ಲಿ, ಹೊಸ ಬಜೆಟಲ್ಲಿ ಖಂಡಿತವಾಗಿ ನೀಡ್ತೀವಿ ಅನ್ನೋ ಮಾತನ್ನು ಹೇಳುತ್ತಾ, ನಮ್ಮ PWD ಇಲಾಖೆ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಖಂಡಿತವಾಗಿ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನೋ ಮಾತನ್ನು ಹೇಳಿ ನನ್ನ.